Hello dear, Vijayeendra Kshatriya ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ಫಸ್ಟ್ ಇಯರ್ ಪಿ ಯು ಸಿನಲ್ಲಿ ಇರ್ತಕ್ಕಂಥ poem If I Was a Tree ಇದರ ಶಾರ್ಟ್ ಸಮರಿಯನ್ನು ಕೊಟ್ಟಿದ್ದೀನಿ. ಕನ್ನಡ ಮೀಡಿಯಂನಿಂದ ಬಂದಿರತಕ್ಕಂಥ ಬಹಳಷ್ಟು ಸ್ಟೂಡೆಂಟ್ಸ್ಗೆ ಉದ್ದ ಉದ್ದ ಆಗಿರ್ತಕ್ಕಂಥ ಆನ್ಸರ್ಗಳು ಬರೆಯೋದು ಕಷ್ಟ ಅಂತ ನನಗೆ ಗೊತ್ತು. ಅದಕ್ಕೋಸ್ಕರ ಎಲ್ಲ ಪಾಯಿಂಟ್ಗಳನ್ನು ಒಳಗೊಂಡಿರ್ತಕ್ಕಂಥ ಸಿಂಪಲ್ ಆಗಿರ್ತಕ್ಕಂಥ ಶಾರ್ಟ್ ಆಗಿರ್ತಕ್ಕಂಥ ಈ ಸಮರಿಯನ್ನು ಕೊಟ್ಟಿದ್ದೀನಿ. ಪ್ರಶ್ನೆ ಯಾವುದೇ ಇರಲಿ, ಇದನ್ನು ಬರೆದುಬಿಡಿ ಅಷ್ಟೇ. ಇನ್ನೊಂದೇನೆಂದರೆ, ಪ್ರತಿಯೊಂದು ಇಂಗ್ಲೀಷ್ನ ವಾಕ್ಯವನ್ನು ಕನ್ನಡದಲ್ಲಿ ಹೇಳಿರೋದ್ರಿಂದ ನಿಮಗೆ ಇಂಗ್ಲೀಷ್ ಕಲಿಯೋಕ್ಕೆ ಅದು ಸುಲಭ ಆಗುತ್ತೆ. ಅರ್ಥ ಆಗಿರೋದ್ರಿಂದ ಈಸಿಯಾಗಿ ಬರಿತೀರಿ. ಆದರೆ ಇಂಗ್ಲೀಷ್ನಲ್ಲಿ ಬರೆದದ್ದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡೇ ಎಕ್ಸಾಮಿನೇಷನ್ಗೆ ಹೋಗಿ. ಈ ಸಮರಿಯನ್ನು ಬರೆದ್ರೆ ನಿಮಗೆ ನಾಲ್ಕಕ್ಕೆ ನಾಲ್ಕು ಔಟ್ ಆಫ್ ಔಟ್ ಕೊಡಲ್ಲ, ತ್ರೀ ಮಾರ್ಕ್ಸ್ ಬರ್ಬೋದು. ಸಮ್ಟೈಮ್ಸ್ ಚೆನ್ನಾಗಿದೆ ಅಂತ ಫೋರ್ ಔಟ್ ಆಫ್ ಫೋರ್ ಕೊಟ್ಟರು ಕೊಡಬಹುದು. ಬನ್ನಿ ಈಗ ಅದನ್ನು ಕೇಳುವಿರಂತೆ.
Poet Chinnaswamy imagines himself to be a tree. ಕವಿ ಚಿನ್ನಸ್ವಾಮಿ ತನ್ನನ್ನು ತಾನು ಒಂದು ಮರವನ್ನಾಗಿ ಊಹಿಸಿಕೊಳ್ಳುತ್ತಾನೆ. When a bird comes to a tree to build its nest, ಒಂದು ಹಕ್ಕಿ ತನ್ನ ಗೂಡನ್ನು ಕಟ್ಟಿಕೊಳ್ಳಲು ಮರದ ಬಳಿ ಬಂದಾಗ, the tree would not ask the bird what caste he is. ಮರವು ಹಕ್ಕಿಯನ್ನು ನೀನು ಯಾವ ಜಾತಿ ಎಂದು ಕೇಳುವುದಿಲ್ಲ. When the sun rays touch the tree, its shadow would not feel defiled. ಸೂರ್ಯನ ಕಿರಣಗಳು ಮರವನ್ನು ಮುಟ್ಟಿದಾಗ ಮರದ ನೆರಳು ತಾನು ಮುಚ್ಚಟಾದೆ ಎಂದು ಭಾವಿಸುವುದಿಲ್ಲ. Rain drops never turn back on seeing a low caste man. ಮಳೆಯ ಹನಿಗಳು ಒಬ್ಬ ಕೀಳು ಜಾತಿಯ ವ್ಯಕ್ತಿಯನ್ನು ಕಂಡು ಮತ್ತೆ ಮೇಲಕ್ಕೆ ವಾಪಸ್ ಹೋಗುವುದಿಲ್ಲ. In nature there is no casteism. ಪ್ರಕೃತಿಯಲ್ಲಿ ಜಾತೀಯತೆ ಎಂಬುದಿಲ್ಲ. Trees and breeze are close friends. ಮರಗಳು ಮತ್ತು ತಂಗಾಳಿ ಆತ್ಮೀಯ ಗೆಳೆಯರು. A tree wishes to become pure. ಮರವು ತಾನು ಶುದ್ಧನಾಗಬೇಕು ಎಂದು ಬಯಸುತ್ತದೆ. It can be done in three ways. ಇದನ್ನು ಮೂರು ವಿಧಗಳಲ್ಲಿ ಮಾಡಬಹುದು. One, when a cow scratches its body against the bark of a tree. ಮೊದಲನೆಯದು, ಒಂದು ಹಸು ತನ್ನ ಶರೀರವನ್ನು ಒಂದು ಮರದ ಬೊಡ್ಡೆಗೆ ಉಜ್ಜಿದಾಗ. Two, when the dry wood burns in a holy fire. ಒಣ ಕಟ್ಟಿಗೆ ಪವಿತ್ರವಾದ ಅಗ್ನಿಕುಂಡದಲ್ಲಿ ಉರಿದಾಗ. Three, when its wood touches a sinless dead body. ಅದರ ಕಟ್ಟಿಗೆಯು ಒಂದು ಪಾಪರಹಿತವಾದ ಶವವನ್ನು ಮುಟ್ಟಿದಾಗ.
Short summary of the poem Money Madness.